ಕಲಬುರಗಿಯಲ್ಲಿ ಕೆಂಪು ಸುಂದರಿಗೆ ಭಾರಿ ಡಿಮ್ಯಾಂಡ್ ಬಂದಿದೆ. ಕಳೆದ ತಿಂಗಳು 10 ರೂಪಾಯಿಗೆ ಕೆಜಿ ಇದ್ದ ಜವಾರಿ ಟೊಮ್ಯಾಟೊ ಬೆಲೆ ದಿಢೀರ್ ಏರಿಕೆಯಾಗಿದೆ. ಕೆಜಿಗೆ 70ರಿಂದ 80 ರೂಪಾಯಿ ಮಾರಾಟವಾಗ್ತಿದೆ. ಇದು ಶೀಘ್ರವೇ ಶತಕ ಮುಟ್ಟಲಿದೆ ಎನ್ನುವ ಮಾತು ಕೂಡ ತರಕಾರಿ ಮಾರಾಟಗಾರರಿಂದ ಕೇಳಿ ಬರ್ತಿದೆ. ಕಳೆದ 2-3 ತಿಂಗಳ ಹಿಂದೆ ಟೊಮ್ಯಾಟೊ ಬೆಲೆ ಕುಸಿತ ಉಂಟಾಗಿ ರಸ್ತೆಗೆ ಹಾಕಿದ್ದ ಬೆಳೆಗಾರರಿಗೆ 2 ತಿಂಗಳ ಅಂತರದಲ್ಲಿ ಲಾಭ ಹುಡುಕಿಕೊಂಡು ಬರ್ತಿದೆ. ಮನೆಯಲ್ಲಿನ ಅಡುಗೆಯಲ್ಲಿ ಟೊಮ್ಯಾಟೊ ತನ್ನದೇ ಸ್ಥಾನವನ್ನ ಪಡೆದುಕೊಂಡಿದೆ, ಮುಖ್ಯ ಸಾಮಗ್ರಿಯಾಗಿದೆ. ದಿಢೀರ್ ದರ ಏರಿಕೆಯಿಂದ ಕೆಜಿ ತೆಗೆದುಕೊಂಡು ಹೋಗುವವರೆಲ್ಲ ಅರ್ಧ ಕೆಜಿಗೆ ಇಳಿಕೆ ಮಾಡಿದ್ದಾರೆ. ಬಹುತೇಕ ಉತ್ತರ ಭಾರತೀಯ ಅಡುಗೆಯಲ್ಲಿ ಗ್ರೇವಿ ಮಾಡೋದಕ್ಕೆ ಕೆಂಪು ಕೆಂಪಾದ ಟೊಮ್ಯಾಟೊ ಬಳಸೋದು ರೂಢಿ. ಇದೀಗ ಒಂದೇ ಬಾರಿಗೆ ಬೆಲೆ ಏರಿಕೆಯಿಂದ ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್ಗಳಿಗೆ ನೇರವಾಗಿ ಇದರ ಬಿಸಿ ತಾಕಿದೆ. ಗ್ರೇವಿಗೆ ಟೊಮ್ಯಾಟೊ ಬೇಕೇ ಬೇಕು, ದರ ಏರಿಕೆಯಿಂದ ಬಿಡುವಂತೆಯೂ ಇಲ್ಲ. ಒಂದೆರಡು ವಾರ ಕಾಯ್ದು ಅಡುಗೆಗಳ ದರ ಹೆಚ್ಚಳ ಮಾಡುವ ಕುರಿತು ಯೋಚನೆ ಮಾಡಬೇಕಾಗಿದೆ ಅಂತ ಹೋಟೆಲ್ ಮಾಲೀಕರೊಬ್ಬರು ಹೇಳಿಕೆ ಕೊಟ್ಟಿದ್ದಾರೆ.
ರೇಟ್ ज़्यादा हुआ ना, रेट ज़्यादा हुआ ना।